ಗಡಿಭಾಗ ಕುಟ್ಟದಿಂದ ಜಿಲ್ಲಾ ಕೇಂದ್ರ ಮಡಿಕೇರಿಯವರೆಗೆ ಪಾದಯಾತ್ರೆ ಫೆಬ್ರವರಿ ಎರಡರಿಂದ ಫೆಬ್ರವರಿ ಏಳರವರೆಗೆ ನಡೆಯಲಿರುವ ಪಾದಯಾತ್ರೆ ಕೊಡವರ ಪಾದಯಾತ್ರೆ ಕಾರ್ಯಕ್ರಮದಲ್ಲಿ ಸಾವಿರಾರು ಮಂದಿ ಭಾಗಿ. ಪತ್ರಿಕಾಗೋಷ್ಠಿಯಲ್ಲಿ ವಿವರ ನೀಡಿದ ಗಣ್ಯರಾದ ಮಾಳೇಟಿರ ಶ್ರೀನಿವಾಸ್, ಕೊಕ್ಕಲೆಮಾಡ ಮಂಜು ಚಿನ್ನಪ್ಪ ಹಾಗೂ ಚೊಟ್ಟೆಕ್ಮಾಡ ರಾಜೀವ್ ಬೋಪಯ್ಯ. ಗೋಣಿಕೊಪ್ಪ ನಗರದಲ್ಲಿ ಕರೆಯಲಾಗಿದ್ದ ಮಾಧ್ಯಮ ಗೋಷ್ಠಿಯಲ್ಲಿ ವಿವರ.
ನಾವೆಲ್ಲರೂ ಸೇರಿ ಕಟ್ಟೆಮಾಡು ಪ್ರಕರಣವನ್ನು ಈ ಕೊಡಗಿನಲ್ಲಿ ನೋಡಿದ್ದೀವಿ. ಕಾರಣ ಇಷ್ಟೇ, ಕಟ್ಟೆಮಾಡಲ್ಲಿ ನಮ್ಮ ಏನು ಉಡುಪು ಇದೆ ಅದನ್ನು ಬಿಚ್ಚುವಂತ ಪ್ರಯತ್ನವನ್ನು ಮಾಡಲಾಯಿತು. ಅಷ್ಟಕ್ಕೆ ಸೀಮಿತ ಆಗಲಿಲ್ಲ. ಅದರ ಹಿಂದೆ ನಮಗೆ ಥ್ರೆಟ್ ಹಾಕುವಂತ ಒಂದು ವ್ಯವಸ್ಥೆ ಸಹ ಬಹು ಬಹು ಜನಾಂಗವನ್ನು ಸೇರಿಸಿ ಒಂದು ಪ್ರೊಟೆಸ್ಟ್ ಅನ್ನು ಸಹ ಮಾಡಲಾಯಿತು ನಮಗೆ. ಅದರಿಂದ ನಾವು ನೋಡಿ ಏನಪ್ಪ ಹೀಗೆ ನಿರಂತರ ಕೊಡಗಿನಲ್ಲಿ ಆಗ್ತಾ ಇದೆ ಅಂತ ಯೋಚನೆ ಮಾಡಿ ನಾವು ಈ ಪಾದಯಾತ್ರೆಯನ್ನು ಹಮ್ಮಿಕೊಂಡಿದ್ದೇವೆ. ಕಾರಣ ಇಷ್ಟೇ, ಒಂದು ಹದಿನೈದು ವರ್ಷದಿಂದ ಈಚೆ ಕಾವೇರಿಯಲ್ಲಿ ಪತ್ತಾಯಕ್ಕೆ ಅಕ್ಕಿ ಹಾಕುವಂತ ಒಂದು ಕಾರ್ಯಕ್ರಮ ಇರ್ತದೆ. ಅದನ್ನು ಸಹ ವಿರೋಧಿಸ್ತಾರೆ ಅಲ್ಲಿಯ ಸ್ಥಳೀಯ ಒಂದು ಜನಾಂಗ. ನಂತರ ಮಾರನೇ ವರ್ಷ ದುಡಿಗೊಟ್ಟು ಪಾಡು ಪಾಡುವಂಥ ಒಂದು ಪದ್ಧತಿ ಇತ್ತಲ್ಲಿ ಹಾಡುವಂಥದ್ದು, ಅದನ್ನು ಸಹ ವಿರೋಧಿಸ್ತಾರೆ. ಅಲ್ಲಿಂದ ಉಪ್ಪೆ ಚಾಲೆ ದಟ್ಟಿ ಅನ್ನೋದನ್ನ ಸಹ ಹಾಕಿ ಬರಬಾರ್ದು ಅನ್ನುವಂಥ ಒಂದು ಪರಮಾನನ್ನು ಹೊರಡಿಸ್ತಾರೆ. ಅನ್ನದಾನ ಮಾಡಬಾರದು ಅಂತ ಹೇಳೋದನ್ನ ತರ್ತಾರೆ. ತಲೆ ತೆಕ್ಕೆ ಬೊಳಚ ಹಿಡ್ಕೊಂಡು ನಿಲ್ಲುವಂತ ಒಂದು ವ್ಯವಸ್ಥೆಯನ್ನ ವಿರೋಧಿಸ್ತಾರೆ. ಕೋವಿಯನ್ನ ಯಾಕೆ ಕೊಟ್ರಿ ಅಂತ ಹೇಳಿ ಸರ್ಕಾರವನ್ನ ಕೇಳ್ತಾರೆ, ಕೊಡೋರಿಗೆ ಯಾಕೆ ಕೋವಿ ಕೊಟ್ರಿ ಅಂತ ಹೇಳಿ. ಮತ್ತೆ ನಮ್ಮ ಎಲ್ಲ ಏನು ಆಭರಣಗಳಿದೆ ಅದಕ್ಕೂ ಸಹ ತಗದಿರ್ತಾರೆ, ಇದು ನಮ್ಮದು ನಿಮ್ಮದು ನಮ್ಮದು ನಿಮ್ಮದು ಅಂತ ಹೇಳಿ. ಅಷ್ಟಿಗೆ ಸೀಮಿತ ಆಗಲಿಲ್ಲ, ನಮ್ಮ ಹೆಂಗಸರ ಮಕ್ಕಳನ್ನ ಹೀನಾಯ ಬೈಯುವಂತ ಒಂದು ಕೆಲಸಕ್ಕೂ ಸಹ ಕೈ ಹಾಕ್ತಾರೆ. ಯಾರು ನಮ್ಮ ಗೌರವಾನ್ವಿತ ವ್ಯಕ್ತಿಗಳಿದ್ದಾರೆ ಅವರೆಲ್ಲರೂ ಸಹ ಬ್ರಿಟಿಷರ ಬೂಟ್ ನಕ್ಕಿದ್ದಾರೆ ಅನ್ನುವಂಥ ಒಂದು ಬಳಕೆಯ ಪದವನ್ನು ಸಹ ಬಳಕೆ ಮಾಡಿ ಸೋಷಿಯಲ್ ಮೀಡಿಯಾದಲ್ಲಿ ಬಿಡುವಂಥದ್ದಾಗ್ತದೆ. ಹೋಗಿ ಹೋಗಿ ಫೀಲ್ಡ್ ಮಾರ್ಷಲ್ ಮತ್ತು ಜನರಲ್ ಅವರನ್ನ, ಯಾರು ಫೀಲ್ಡ್ ಮಾರ್ಷಲ್ ಕಾರ್ಯಪಂಜ ಮತ್ತು ನಮ್ಮ ತಿಮ್ಮೇಜ ಇದ್ರು ಅವರನ್ನು ಸಹ ಚಪ್ಪಲಿ ಮಾಲೆ ಹಾಕಿ ಅವಮಾನಿಸುವಂತ ಪ್ರಕರಣಗಳು ನಡೀತವೆ ಕೊಡಗಿನಲ್ಲಿ. ಇಷ್ಟೆಲ್ಲ ನಡೆದರೂ ಸಹ ಯಾವುದೇ ಕಂಪ್ಲೇಂಟ್ ಕೊಟ್ಟರು ಸಹ ಅದಕ್ಕೆ ಒಂದು ಸರಿಯಾದ ಆಕ್ಷನ್ಗಳು ಸಹ ನಮ್ಮ ಇಲಾಖೆ ವತಿಯಿಂದ ಇಲ್ಲಿವರೆಗೆ ಆಗಲಿಲ್ಲ.
ಒಂದು ವರ್ಗಕ್ಕೆ ಕಂಪ್ಲೇಂಟ್ ಕೊಟ್ಟ ತಕ್ಷಣ ಅವ್ರಿಗೆ ನ್ಯಾಯ ಒದಗುತ್ತೆ, ಆದರೆ ನಮಗೆ ಕೊಡವರು ಮತ್ತು ಭಾಷಿಕ ಜನಾಂಗಕ್ಕೆ ಅದು ಆಗ್ತಾ ಇಲ್ಲ ಇಲ್ಲಿ ಕೊಡಗಿನಲ್ಲಿ. ಇದನ್ನ ಹೇಗೆಪ್ಪ ನಮ್ಮ ಭದ್ರತೆಯನ್ನ ಹೊಂದಿಕೊಳ್ಳೋದಂತ ಒಂದು ದೃಷ್ಟಿಯನ್ನು ಇಟ್ಕೊಂಡು ನಾವು ಸಹ ಯೋಚನೆ ಮಾಡಿ ಹಲವು ಪ್ರಮುಖರೆಲ್ಲ ಸೇರಿ ಒಂದು ನಿರ್ಧಾರಕ್ಕೆ ಬರ್ತೇವೆ. ಇಲ್ಲ, ಇದಕ್ಕೆ ನಾವು ಸರ್ಕಾರವನ್ನ ಯಾಕೆಂತ ಹೇಳಿದ್ರೆ ಈಗ ನಾವು ಕೊಡವರು ಮತ್ತೆ ಭಾಷಿಕ ಜನಾಂಗ ಒಂದು ಅಲ್ಪಸಂಖ್ಯಾತರಾಗಿದ್ದೀವಿ ಈಗ ಕೊಡಗಿನಲ್ಲಿ. ಯಾಕೆಂತ ಅದಕ್ಕೆ ಬಹಳಷ್ಟು ಉದಾಹರಣೆಗಳಿದೆ, ಅದನ್ನು ಸಂಬಂಧಪಟ್ಟ ಸಮಯದಲ್ಲಿ ನಾವು ಅದನ್ನು ಪ್ರೂವ್ ಸಹ ಮಾಡ್ತೇವೆ. ಅಲ್ಪಸಂಖ್ಯಾತರಾಗಿ ಇರುವಂತ ಸಂದರ್ಭದಲ್ಲಿ ಕಾನೂನು ಚೌಕಟ್ಟಿನೊಳಗೆ ನಮಗೆ ಸಿಕ್ಕಬೇಕಂತ ಸವಲತ್ತುಗಳನ್ನು ಇನ್ನು ಹೇಗೆ ಪಡೆಯುವುದು ಅಂತ ಹೇಳುವಂತ ಚಿಂತನೆ ಸಹ ನಮ್ಮಲ್ಲಿ ನಡೆದಿದೆ. ಕಾರಣ ಇಷ್ಟೇ, ಈಗ ನೀವು ಪ್ರತಿಯೊಂದನ್ನು ನೋಡ್ಕೊಂಡು ಬಂದಾಗ ಸೋಷಿಯಲ್ ಮೀಡಿಯಾದಲ್ಲಿ ಹರಿಬಿಡುವಂತ ಪ್ರಸಂಗಗಳು ನಿಮಗೂ ಸಹ ಕಾಣುತ್ತೆ. ಪ್ರತಿನಿತ್ಯ ಪ್ರತಿನಿತ್ಯ ಈ ನಮ್ಮ ಭಾಷೆಯಲ್ಲಿ ಕಾಲ್ ಕೆರೆಯೋದು ಅಂತ ಹೇಳ್ತೀವಿ, ಅದನ್ನ ಮಾಡ್ತಾ ಬರ್ತಿರೋದ್ರಿಂದ ನಾವು ಇದಕ್ಕೆ ಈ ಭದ್ರತೆಗೋಸ್ಕರ ಈ ಪಾದಯಾತ್ರೆಯನ್ನು ಹಮ್ಮಿಕೊಳ್ಬೇಕಂತ ಹೇಳ್ಕೊಂಡು, ಭದ್ರತೆ ಅಂತ ಹೇಳಿದ್ರೆ ಕಾನೂನು ಚೌಕಟ್ಟಿನೊಳಗೆ ನಮಗೆ ಏನು ಸಂವಿಧಾನಬದ್ಧವಾಗಿ ಸಿಗ್ಬೇಕೋ ಅದನ್ನು ಕೇಳಲಿಕ್ಕಾಗಿ ಪಾದಯಾತ್ರೆಯನ್ನು ಇಟ್ಕೊಂಡಿದ್ದೀವಿ. ಹಾಗೇನೆ ಕಟ್ಟೆಮಾಡು ಪ್ರಕರಣದಲ್ಲಿ ಯಾರು ಹಲ್ಲೆಯನ್ನು ಮಾಡಿದ್ದಾರೆ ಅವರ ಬಂಧನ ಆಗಲಿಲ್ಲ, ಬಂಧನ ಸಹ ಆಗಬೇಕು, ಅವರ ಮೇಲೆ ಏನು ಕ್ರಮ ಆಗಬೇಕು ಅದನ್ನು ಮಾಡಲೇಬೇಕಾಗ್ತದೆ. ಯಾಕೆಂತ ಹೇಳಿದ್ರೆ ಸಂವಿಧಾನದಲ್ಲಿ ಯಾರ ವಸ್ತ್ರವನ್ನ ಹಾಕಬೇಡಿ ಅನ್ನುವಂಥ ಯಾವುದೇ ಒಂದು ಚೌಕಟ್ಟಿಲ್ಲ. ಅಕಸ್ಮಾತ್ ಮುಜರಾಯಿ ಆಕ್ಟ್ ಅಲ್ಲಿ ಇದೆಯಾ? ಅದರಲ್ಲೂ ಸಹ ಇಲ್ಲ. ಮತ್ತೆ ಏನಾದ್ರೂ ಅವರ ಏನೋ ಒಂದು ಹೇಳ್ತಾ ಇದ್ರು, ನಾವು ಬೈಲವನ್ನು ಮಾಡ್ಕೊಂಡಿದ್ದೀವಿ ಅಂತ ಹೇಳಿ, ಅಪ್ರಸ್ತುತ. ಯಾಕೆ ಅಂತ ಹೇಳಿದ್ರೆ ಸರ್ಕಾರದಿಂದ ಬರುವ ಹಣವನ್ನು ತಗೊಳ್ಳಿಕ್ಕೆ ಎಲ್ಲೋ ಒಂದು ಬೈಲ ಮಾಡಿ ಇಟ್ಕೊಳ್ತೀವಿ ಎಲ್ಲರೂ ಸಹ. ಸುಮ್ಮನೆ ಆದ್ರೆ ಏನೋ ಒಂದು ಬರವಣಿಗೆ ಮಾಡ್ಕೊಂಡು ಇಟ್ಕೊಳ್ಳಿ. ಯಾವ ದೇವಸ್ಥಾನಕ್ಕೂ ನಮಗೆ ಕಾಣುವಾಗೆ ಅಂಥದ್ದೇನಿಲ್ಲ. ಅದ್ರ ಮಧ್ಯದಲ್ಲಿ ಅವ್ರು ಎತ್ಕೊಂಡಂತ ಪಾಯಿಂಟ್ ಎತ್ತಿ ಹೇಳಲಿಕ್ಕೆ ಹೋದ್ರೆ, ನಾವು ಫೀಸ್ ಮೀಟಿಂಗ್ ಅಲ್ಲಿ ಡಿ ಸಿ ಅವರೇ ಓದಿ ಹೇಳ್ತಾರೆ ಆ ಸೆಂಟೆನ್ಸ್ ಅನ್ನ, ಎಲ್ಲೂ ಸಹ ಅದನ್ನ ಅಳವಡಿಸಿಲ್ಲ. ವಸ್ತ್ರ ನಿಷೇಧ ಅನ್ನುವಂತ ಯಾವುದೇ ಪದ ಬಳಕೆ ಆಗ್ಲಿಲ್ಲ ಅಲ್ಲಿ, ಇಂಥದೇ ವಸ್ತ್ರ ಹಾಕ್ಬೇಕಂತ ಹಾಕ್ಲಿಲ್ಲ. ಡಿ ಸಿ ಅವರು ಬಹಳ ಚೆನ್ನಾಗಿ ಅದನ್ನ ಅಲ್ಲಿ ಹೇಳಿದ್ದಾರೆ. ಹಾಗಾಗಿ ಎಲ್ಲವನ್ನ ಮೀರಿ ನಾವೊಬ್ಬ ನಾವು ಕೇವಲ ಅಲ್ಪಸಂಖ್ಯಾತರಾಗಿದ್ದೀವಿ ಅನ್ನೋ ಒಂದೇ ಕಾರಣಕ್ಕೆ, ನಮ್ಮ ಜನಸಂಖ್ಯೆ ಹೆಚ್ಚಿದೆ ಅನ್ನೋ ಒಂದೇ ಕಾರಣಕ್ಕೆ ಬೇರೆ ಬೇರೆ ಕಡೆಗಳಿಂದ ಕರ್ಕೊಂಡು ಬಂದು ಇಲ್ಲ ನೀವು ಎಚ್ಚರದಿಂದ ಇರಿ ಅನ್ನುವಂಥ ಒಂದು ಸಂದೇಶವನ್ನು ರವಾನೆ ಮಾಡುವ ಮೂಲಕ ನಮಗೆ ಒಂದು ಥ್ರೆಟ್ ಅಂತಾನೆ ನಾವು ಅಂದುಕೊಂಡಿದ್ದೀವಿ. ಆದರೆ ನಾವು ಯಾವುದೇ ಕಾರಣಕ್ಕೆ ಅದಕ್ಕೆ ಒಂದು ಶಕ್ತಿ ಪ್ರದರ್ಶನಕ್ಕಾಗ್ಲಿ ಅವರ ವಿರೋಧ ವ್ಯಕ್ತಪಡಿಸ್ಲಿಕ್ಕಾಗ್ಲಿ ನಾವು ಮಾಡ್ತಾ ಇಲ್ಲ. ನಾವು ಮಾಡ್ತಾ ಇರೋದು ನಮ್ಮ ಭದ್ರತೆ ಆಗಿರ್ಬೇಕು, ನಮಗೆ ಸರ್ಕಾರದಿಂದ ಏನೇನು ಆಗ್ಬೇಕು, ಇನ್ನು ಮುಂದಕ್ಕೆ ಇಂಥ ವ್ಯವಸ್ಥೆಗಳು ನಡೆಯದ ರೀತಿಯಲ್ಲಿ ಏನೆಲ್ಲ ನೀವು ಕ್ರಮ ಕೈಗೊಳ್ತೀರಾ ಅನ್ನುವ ನಿಟ್ಟಿನಲ್ಲಿ ನಾವೆಲ್ಲರೂ ಸೇರ್ಕೊಂಡು ಅಖಿಲ ಕೊಡವ ಸಮಾಜದ ಒಂದು ಬ್ಯಾನರ್ ನಡಿನಲ್ಲಿ ಎಲ್ಲರೂ ಈ ಪಾದಯಾತ್ರೆಯನ್ನು ಹಮ್ಮಿಕೊಂಡಿದ್ದೀವಿ. ಈ ಪಾದಯಾತ್ರೆಗೆ ಬಹಳಷ್ಟು ಎಲ್ಲ ಕಡೆಗಳಲ್ಲಿ ಉತ್ತಮ ಸ್ಪಂದನೆ ಸಿಕ್ಕಿದೆ. ಆ ಸ್ಪಂದನೆಯನ್ನು ನೋಡೋದು ಗೊತ್ತಾಗ್ತದೆ, ಬಹಳಷ್ಟು ಕಡೆಗಳಲ್ಲಿ ವ್ಯಕ್ತವಾಯಿತು ನಮಗೆ ಹಿರಿಯರಿಂದ ಕಿರಿಯರಿಂದ, ಇಪ್ಪತ್ತು ವರ್ಷಕ್ಕೆ ಮೊದಲೇ ನೀವು ಇದನ್ನು ಮಾಡಬೇಕಾಗಿತ್ತು ಯಾಕೆ ಅಂತ ಹೇಳಿ, ಇದು ನಮಗೆ ಅಷ್ಟೊಂದು ಅನ್ಯಾಯ ಆಗ್ತಾ ಬರ್ತಾ ಇದೆ ಅಂತ ಹೇಳಿ ಅದನ್ನೆಲ್ಲ ಮನಗಂಡು ಈಗ ಈ ಪಾದಯಾತ್ರೆ ಹೋಗ್ತಾ ಇದ್ದೀವಿ ನಾವು. ಆ ಪಾದಯಾತ್ರೆಯಲ್ಲೂ ಸಹ ಜನರನ್ನ ಒಂದು ಜನರಿಗೆ ಒಂದು ಏನು ನಮ್ಮಲ್ಲಿ ಅನ್ಯಾಯ ಆಗ್ತಿದೆ ಅವರಿಗೆ ತಿಳುವಳಿಕೆಯ ಮೂಲಕ ಸರ್ಕಾರದ ಗಮನ ಹರಿಸಲಿಕ್ಕಾಗಿ ಇದನ್ನು ಮಾಡ್ತಾ ಇದ್ದೀವಿ. ಎಲ್ಲೋ ಒಂದು ಕಡೆ ಯಾವುದೋ ಒಂದು ಪ್ಲೇ ಕಾರ್ಡ್ ಆಗಲಿ, ಅವರನ್ನು ಬೈಯುವಂಥ ಪ್ರಕ್ರಿಯೆಗಳಾಗಲಿ, ಯಾರನ್ನಾದರೂ ಸ್ಪೀಚ್ ಆಗಲಿ ಯಾವುದು ಸಹ ಇಟ್ಕೊಳ್ಳಿಲ್ಲ. ಯಾಕೆಂತ ಹೇಳಿದ್ರೆ ಶಾಂತಿಯುತವಾದ ಪಾದಯಾತ್ರೆ ಇದು ನಡೀತದೆ ಅಂತ ಹೇಳ್ತಾ ಮುಂದಿನ ನಮ್ಮ ಏನು ಇದು.
ಎಲ್ರಿಗೂ ನಮಸ್ಕಾರ. ನಾವು ಅಖಿಲ ಕೊಡವ ಸಮಾಜದ ಪತ್ರಿಕಾ ಮಾಧ್ಯಮದ ಮುಖಾಂತರ ಮಾತನಾಡಲು ಬಂದಂಥ ವಕ್ತಾರರಾದಂಥ ಒಂದು ತಂಡ. ನಾನು ಮಾಳೇಟ್ರ ಶ್ರೀನಿವಾಸ್, ನನ್ನೊಂದಿಗಿದ್ದಾರೆ ಯುಕೋ ಸಂಘಟನೆಯ ಪ್ರಮುಖರಾದಂಥ ಶ್ರೀ ಕೊಕ್ಕಲೆಮಾಡ ಮಂಜು ಚಿನ್ನಪ್ಪನವರು, ಹಾಗೆ ಜಬ್ಬೂಮಿ ಸಂಘಟನೆಯ ಸಂಚಾಲಕರ ಸಂಚಾಲಕರಾದ ಶ್ರೀ ಚೊಟ್ಟೆಕ್ಮಾಡ ರಾಜೀವ್ ಬೋಪಯ್ಯ, ಹಾಗೆ ನಮ್ಮ ಜಬ್ಬೂಮಿ ಸಂಘಟನೆಯ ಖಜಾಂಚಿ ಟ್ರಸ್ಟಿಗಳಲ್ಲಿ ಒಬ್ಬರಾದಂಥ ಜಮಡ ಗಣೇಶಯ್ಯಣ್ಣ ಹಾಗೂ ಮಲ್ಲಮಾಡ ಪ್ರಭು ಅವರು ಉಪಸ್ಥಿತರಿದ್ದೇವೆ. ನಾವು ಇಂದು ಈ ಪತ್ರಿಕಾಗೋಷ್ಠಿಯನ್ನು ಕರೆದ ಉದ್ದೇಶ ಏನು ಅಂತ ಹೇಳಿದ್ರೆ, ನಾಡಿದ್ದು ಫೆಬ್ರವರಿ ಎರಡನೇ ತಾರೀಕು ಕುಟ್ಟದಿಂದ ಮಡಿಕೇರಿವರೆಗೆ ನಡೆಯಲಿರುವಂಥ ಕೊಡವಾಮೆ ಬಾಳೋ ಪಾದಯಾತ್ರೆಯ ಬಗ್ಗೆ ಹಾಗೂ ಅದರ ವಿಚಾರಗಳನ್ನು ನಾಡಿನ ಜನತೆಯ ಮುಂದೆ ಇಡಲು ಇಚ್ಛಿಸ ಇಚ್ಛೆಪಟ್ಟದ್ದರಿಂದ ಈ ಪತ್ರಿಕಾಗೋಷ್ಠಿಯನ್ನು ಕರೆದು ಕರೆದುಕೊಡ್ತಾ ಇದ್ದೇವೆ. ಕಳೆದ ಹಲವು ದಶಕಗಳಿಂದ ಕೊಡವ ಸಾಂಸ್ಕೃತಿಕ ಅಸ್ತಿತ್ವದ ಮೇಲೆ ಈ ರಾಜ್ಯದ ಕೆಲವು ಪಟ್ಟಭದ್ರ ಹಿತಾಸಕ್ತಿಗಳು ನಿರಂತರವಾಗಿ ನಮ್ಮ ಮೇಲೆ ನಡೆಸಿದಂಥ ದೌರ್ಜನ್ಯವನ್ನು ವಿರೋಧಿಸಿ ಈ ಪಾದಯಾತ್ರೆಯನ್ನು ಸರ್ಕಾರದ ಗಮನ ಸೆಳೆಯಲು ನಾವು ನಡೆಸ್ತಾ ಇದ್ದೇವೆ. ಅದರಲ್ಲಿ ಅದು ಅಂದು ಭಾಗ ತಲಕಾವೇರಿಯಲ್ಲಿ ಕುಪ್ಪಸದಟ್ಟಿ ಹಾಕುವುದು ಇರ್ಬೋದು, ಕುಪ್ಯಚಾಲೆ ಈ ನಮ್ಮ ಸಾಂಪ್ರದಾಯಿಕ ಉಡುಪನ್ನು ವಿರೋಧಿಸದಿರಬಹುದು, ದೇವಟಿ ಪರಂಬು ವಿಚಾರ ಇರ್ಬೋದು, ಹಾಗೆ ಮೊನ್ನೆ ತಾನೇ ನಡೆದಂಥ ಕಟ್ಟೆ ಮಾಡುವ ವಿಚಾರಗಳು ಇರ್ಬೋದು. ಇದೆಲ್ಲಗಳನ್ನು ನಮ್ಮ ಕೊಡವ ಮತ್ತು ಕೊಡವ ಭಾಷಿಕ ಜನಾಂಗಕ್ಕೆ ಮಾಡುತ್ತಿರುವ ಅನ್ಯಾಯದ ವಿರುದ್ಧ ಒಂದು ಪಾದಯಾತ್ರೆಯನ್ನು ನಡೆಸುವ ಉದ್ದೇಶದಿಂದ ಈ ಪತ್ರಿಕಾಗೋಷ್ಠಿಯನ್ನು ಕರೆಸುತ್ತಿದ್ದೇನೆ. ಹೆಚ್ಚಿನ ವಿವರಗಳನ್ನು ನನ್ನ ಜೊತೆ ಇಲ್ಲಿರುವಂತಹ ಚೊಟ್ಟೆಮಾಡ ರಾಜೀವ್ ಬೋಪಯ್ಯನವರು ವಿವರಿಸಲಿದ್ದಾರೆ.
ಉದ್ದೇಶದಿಂದ ಈ ಪಾದಯಾತ್ರೆ ನಡೀತಾ ಇದೆ ಅಂತ ಹೇಳುವಂಥದ್ದನ್ನ ವಿವರಿಸಿದ್ದಾರೆ. ನಿರಂತರವಾಗಿ ಕೊಡವರ ಮೇಲೆ ನಡೀತಿರ್ತಕ್ಕಂಥ ಜನಾಂಗೀಯ ತಾರತಮ್ಯ ಹಾಗೂ ದೌರ್ಜನ್ಯಗಳು, ಇದರ ವಿರುದ್ಧವಾಗಿ ನಮ್ಮ ಭಾವನೆಗಳನ್ನು ಸರ್ಕಾರಕ್ಕೆ ಮುಟ್ಟಿಸಬೇಕು ಅಂತ ಹೇಳುವಂಥ ಏಕೈಕ ಉದ್ದೇಶದಿಂದ ಈ ಪಾದಯಾತ್ರೆ ನಡೀತಾ ಇರ್ತಕ್ಕಂಥದ್ದು.
ಈ ವಿಶಾಲ ಕರ್ನಾಟಕದೊಂದಿಗೆ ಕೊಡಗು ವಿಲೀನವಾದಂದಿನಿಂದಲೂ ಸಹ ಏನು ಆ ಸ್ಟೇಟ್ ರಿಆರ್ಗನೈಸೇಷನ್ ಕಮಿಟಿ, ಏನು ರಾಜ್ಯ ಪುನರ್ಘಟನಾ ಆಯೋಗ ನಿಗದಿಪಡಿಸಿದಂಥ ಒಂದು ಸಾಮಾನ್ಯವಾದಂಥ ಒಂದು ನಿಯಮಾವಳಿ, ಒಂದು ರಾಜ್ಯವನ್ನು ಇನ್ನೊಂದು ರಾಜ್ಯದೊಂದಿಗೆ ವಿಲೀನಗೊಳಿಸಬೇಕಾದ್ರೆ ಒಂದು ಸಾಮಾನ್ಯ ನಿಯಮಾವಳಿಯನ್ನು ಮಾಡಿತ್ತು. ಅದರಂತೆ ಯಾವುದೇ ಒಂದು ಸಣ್ಣದಾದಂಥ ಒಂದು ರಾಜ್ಯ ಬಹು ಸಂಕೇತವನ್ನು ಹೊಂದಿರತಕ್ಕಂಥ ಒಂದು ರಾಜ್ಯಕ್ಕೆ ವಿಲೀನಗೊಳಿಸಬೇಕಾದ್ರೆ ಅದೇನು ಅಲ್ಲಿನ ಅಲ್ಪಸಂಖ್ಯಾತರಿದ್ದಾರೆ ಅವರ ಸಾಂಸ್ಕೃತಿಕವಾದಂಥ, ಭಾವನಾತ್ಮಕವಾದಂಥ, ಸಾಮಾಜಿಕವಾದಂಥ ಒಂದು ಏನು ಅವರ ಅಸ್ತಿತ್ವ ಇದೆ ಅದನ್ನು ಕಾಪಾಡಿಕೊಳ್ಬೇಕು, ಅದನ್ನು ಕಾಪಾಡುವ ನಿಟ್ಟಿನಲ್ಲಿ ವಿಶೇಷವಾದಂಥ ಗಮನವನ್ನು ಹರಿಸಬೇಕು ಅಂತ ಹೇಳುವಂಥ ಒಂದು ಸಾಮಾನ್ಯ ನಿಯಮಾವಳಿ. ಈ ಕೊಡವರಿಗೆ, ಕೊಡಗಿನಲ್ಲಿ ನಾವು ಕೊಡವರಿಗೆ ಸಂಬಂಧಪಟ್ಟಾಗೆ ಈ ಎಲ್ಲ ನಿಯಮಾವಳಿಗಳು ಗಾಳಿಗೆ ತೂರ್ತಾ ಬಂದಿದೆ ಸರ್ಕಾರಗಳು. ಇದು ಸಂವಿಧಾನಾತ್ಮಕವಾಗಿ ಸಹ ಅಷ್ಟೇ, ಇದು ಸಂವಿಧಾನ ವಿರೋಧಿ ಕೃತ್ಯವಾಗುತ್ತೆ. ಹಾಗೆಯೇ ಇದು ಮಾನವ ಹಕ್ಕಿನ ಉಲ್ಲಂಘನೆ ಸಹ ಆಗಿರತಕ್ಕಂತಹ ಸಂದರ್ಭದಲ್ಲಿ ಇಂದಿನ ಈ ವ್ಯವಸ್ಥೆ ಏನಿದೆ, ಈ ರಾಜಕೀಯ ವ್ಯವಸ್ಥೆ ಇರ್ಬೋದು ಅಥವಾ ಇಂದಿನ ಸಾಮಾಜಿಕ ನೆಲೆಗಟ್ಟಿನಲ್ಲಿ ನಾವು ಚಿಂತಿಸಬೇಕಾದ್ರೆ ಕೊಡವರಿಗೆ ಇವತ್ತು ಅಭದ್ರತೆ ಈ ಮಣ್ಣಿನಲ್ಲಿ ಕಾಡ್ತಾ ಇದೆ. ಮೂಲ ನಿವಾಸಿಗಳಾದಂಥ, ಈ ಮಣ್ಣಿನ ಮೂಲ ನಿವಾಸಿಗಳಾದಂಥ ಕೊಡವರಿಗೆ ಅವರದ್ದೇ ಮಣ್ಣಿನಲ್ಲಿ ಒಂದು ಅಭದ್ರತೆ ಕಾಡ್ತಾ ಇದೆ ಅಂತಂದ್ರೆ ಇದು ಬಹಳ ಒಂದು ವಿಷಾದನೀಯವಾದಂಥ ಒಂದು ಸಂಗತಿಯಾಗಿರ್ತದೆ. ಈ ನಿಟ್ಟಿನಲ್ಲಿ ನಮ್ಮ ಭಾವನೆಗಳನ್ನು ಶಾಂತಿಯುತವಾಗಿ ಸರ್ಕಾರಕ್ಕೆ ಮುಟ್ಟಿಸಬೇಕು, ಆ ಮೂಲಕ ನಮ್ಮ ಭದ್ರತೆ ಏನು ಅಂತ ಹೇಳುವಂಥದ್ದನ್ನು ನಾವು ಈ ಸರ್ಕಾರವನ್ನು ಕೇಳಬೇಕು ಅಂತ ಹೇಳುವಂಥ ನಿಟ್ಟಿನಲ್ಲಿ ಈ ಒಂದು ಶಾಂತಿಯುತವಾದಂಥ ಪಾದಯಾತ್ರೆಯನ್ನು ನಾವು ಕುಟ್ಟದಿಂದ ಮಡಿಕೇರಿವರೆಗೆ ಸುಮಾರು ಎಂಬತ್ತೈದು ಕಿಲೋಮೀಟರ್ಗಳ ಒಂದು ಪಾದಯಾತ್ರೆಯನ್ನು ಹಮ್ಮಿಕೊಂಡಿರ್ತಕ್ಕಂಥದ್ದು. ಹೇಳಿದ ಹಾಗೆ ಶಾಂತಿಯುತವಾದಂಥ ಪಾದಯಾತ್ರೆಯಾಗಿ ಇದನ್ನು ನಾವು ನಡೆಸಬೇಕು. ನಮ್ಮ ಏನು ಸಂದೇಶ ಇದೆ ಅಥವಾ ನಮ್ಮ ಏನು ಬೇಡಿಕೆ ಇದೆ, ನಮ್ಮ ಏನು ಭಾವನೆಗಳಿದ್ದಾವೆ ಅದನ್ನು ಸ್ಪಷ್ಟವಾಗಿ ಸರ್ಕಾರಕ್ಕೆ ಮುಟ್ಟಿಸಬೇಕು ಅಂತ ಹೇಳುವಂಥ ನಿಟ್ಟಿನಲ್ಲಿ ಈ ಪಾದಯಾತ್ರೆಯನ್ನು ಆಯೋಜಿಸಿರ್ತಕ್ಕಂಥದ್ದು. ಅದರಿಂದ ಈ ಪಾದಯಾತ್ರೆ ಉದ್ದಕ್ಕೂ ಅಷ್ಟೇ, ಯಾಕೆಂತಂದ್ರೆ ಯಾವುದೇ ಒಂದು ಘೋಷಣೆಗಳಿಲ್ಲದೆ, ಯಾವುದೇ ಒಂದು ಭಾಷಣಗಳಿಲ್ಲದೆ ಈ ಸಂದೇಶವನ್ನ ಸ್ಪಷ್ಟವಾಗಿ ಸರ್ಕಾರಕ್ಕೆ ಮುಟ್ಟಿಸ್ತಕ್ಕಂಥ ಒಂದು ಕಾರ್ಯತಂತ್ರ ಅಥವಾ ಒಂದು ವ್ಯವಸ್ಥೆಯನ್ನ ಈ ಪಾದಯಾತ್ರೆಯಲ್ಲಿ ನಾವು ಮಾಡಿರ್ತಕ್ಕಂಥದ್ದು. ಆದಿಯಿಂದ ಅಂತ್ಯದವರೆಗೆ ಸಹ ಅಷ್ಟೇ, ಎಲ್ಲೂ ಸಹ ಘೋಷಣೆಗಳನ್ನು ಕೂಗುವಂತಿಲ್ಲ. ಆದರೆ ನಮ್ಮ ಏನು ಘೋಷಣೆಗಳಿದ್ದಾವೆ ಅದನ್ನೆಲ್ಲವನ್ನು ನಾವು ಪ್ಲೇಕಾರ್ಡ್ ಮುಖಾಂತರ ಅದನ್ನು ಡಿಸ್ಪ್ಲೇ ಮಾಡಿ ನಾವು ಹೋಗುವಂಥದ್ದು, ಶಾಂತಿಯುತವಾಗಿ ನಾವು ಹೋಗುವಂಥದ್ದು. ಎರಡನೇ ತಾರೀಕಿನಿಂದ ಏಳನೇ ತಾರೀಕಿನವರೆಗೆ ಆರು ದಿನಗಳ ಕಾಲ ನಡೀತಕ್ಕಂಥ ಈ ಒಂದು ಪಾದಯಾತ್ರೆ ಎರಡನೇ ತಾರೀಕು ಸುಮಾರು ಹತ್ತು ಗಂಟೆಗೆ ಕುಟ್ಟ ಬಸ್ ಸ್ಟ್ಯಾಂಡ್ ಏನಿದೆ ಆ ಬಸ್ ನಿಲ್ದಾಣದಿಂದ ಇದು ಶುರುವಾಗುತ್ತೆ. ಬಾರ್ಡರ್ ಅಲ್ಲಿ ಗೇಟ್ ಹತ್ತಿರ ಇರ್ತಕ್ಕಂಥ ಬಸ್ ನಿಲ್ದಾಣದಿಂದ ಇದಕ್ಕೆ ಚಾಲನೆ ನೀಡ್ತಾರೆ ನಮ್ಮ ಅಖಿಲ ಕೊಡವ ಸಮಾಜದ ಅಧ್ಯಕ್ಷರು, ನಮ್ಮ ಎಲ್ಲ ಈ ನಾಡಿನ ತಕ್ಕ ಮುಖ್ಯಸ್ಥರು, ಎಲ್ಲ ಕೊಡವ ಸಮಾಜಗಳ ಅಧ್ಯಕ್ಷರು ಹಾಗೂ ಎಲ್ಲ ಸಂಘ ಸಂಸ್ಥೆಗಳ ಮುಖಂಡರುಗಳು, ಭಾಷಿಕ ಸಮಾಜಗಳ ಮುಖಂಡರುಗಳು, ಇವರೆಲ್ಲರ ಸಮಕ್ಷಮದಲ್ಲಿ ಇದಕ್ಕೆ ಚಾಲನೆಯನ್ನು ನೀಡಲಾಗುತ್ತೆ.
ಅಲ್ಲಿಂದ ಸುಮಾರು ಆರು ದಿನಗಳ ಕಾಲ ಈ ಪಾದಯಾತ್ರೆ ಕುಟ್ಟ, ಶ್ರೀಮಂಗಲ, ಪೊನ್ನಂಪೇಟೆ, ಗೋಣಿಕೊಪ್ಪ, ವಿರಾಜಪೇಟೆ, ಮೂರ್ನಾಡು ಮಾರ್ಗವಾಗಿ ಮೇಕೇರಿಯನ್ನು ತಲುಪಿ ಕೊನೆಯ ದಿನ ಆರನೆಯ ದಿನ ಏಳನೇ ತಾರೀಕಿನಂದು ಬೆಳಿಗ್ಗೆ ಹತ್ತು ಗಂಟೆಗೆ ಮೇಕೇರಿಯಿಂದ ಮಡಿಕೇರಿ ಮುಖ್ಯ ಬೀದಿಯ ಮೂಲಕ ಜನರಲ್ ತಿಮ್ಮಯ್ಯ ಸರ್ಕಲ್ ಹಾಗೂ ಅಲ್ಲಿಗೆ ತಲುಪಿ ಅಲ್ಲಿಂದ ಮುಖ್ಯ ಬೀದಿಯ ಮೂಲಕ ಮಡಿಕೇರಿಯ ಕೊಡವ ಸಮಾಜದ ಮಂದನ್ನು ಈ ಪಾದಯಾತ್ರೆ ತಲುಪಲಿದೆ. ಏನು ಈ ಕುಟ್ಟದಿಂದ ಹೊರಟಂತ ಪಾದಯಾತ್ರೆ ಜನರಲ್ ತಿಮ್ಮಯ್ಯ ಸರ್ಕಲ್ ಏನಿದೆ ಆ ವೃತ್ತವನ್ನು ತಲುಪಬೇಕಾದ್ರೆ ಸೋಮವಾರಪೇಟೆ ಭಾಗದಿಂದ ಅಲ್ಲಿಂದ ಹೊರಟಂತ ಎಲ್ಲ ನಮ್ಮ ಸಂಸ್ಕೃತಿಗೆ ಭಾಜನರಾಗಿರ್ತಕ್ಕಂಥ ಎಲ್ಲ ಅಭಿಮಾನಿಗಳು, ಎಲ್ಲ ಜನಾಂಗದವರು ಸಹ ಬಂದು ಅದೇ ಜನರಲ್ ತಿಮ್ಮಯ್ಯ ವೃತ್ತಕ್ಕೆ ಅವರು ಬಂದು ಸೇರ್ತಾರೆ. ಹಾಗೆಯೇ ಕುಶಾಲನಗರ ಭಾಗ ಇರ್ಬೋದು, ಸಿದ್ದಾಪುರ ಭಾಗ ಇರ್ಬೋದು, ಬೆಂಗಳೂರು ಮೈಸೂರು ಭಾಗದಿಂದ ಬರ್ತಕ್ಕಂಥವರು ಸಹ ಫೀಲ್ಡ್ ಮಾರ್ಷಲ್ ಕಾರ್ಯಪ್ಪ ಸರ್ಕಲ್ ಮೂಲಕ ಅಲ್ಲಿ ಬಂದು ಜನರಲ್ ತಿಮ್ಮಯ್ಯ ವೃತ್ತಕ್ಕೆ ಅವರು ಸಹ ಸೇರ್ತಾರೆ. ಹೀಗೆ ಇದರಿಂದ ಏನು ಚೇರಂಬಾಣೆ, ಭಾಗಮಂಡಲ, ನಾಪೋಕ್ಲು ಭಾಗದಿಂದ ಬರುವಂಥವರು ಸಹ ಆ ತಾಳದ ಮನೆ ಮೂಲಕ ಬಂದು ಅವರು ಸಹ ಜನರಲ್ ತಿಮ್ಮಯ್ಯ ವೃತ್ತವನ್ನು ಸೇರಿ ಅಲ್ಲಿಂದ ನಾವು ಮಂದಿಗೆ ಹೋಗುವಂತ ಒಂದು ವ್ಯವಸ್ಥೆಯನ್ನು ನಾವು ಮಾಡಿಕೊಂಡಿದ್ದೇವೆ. ಇನ್ನು ನಾವು ಪಾದಯಾತ್ರೆ ಬಗ್ಗೆ ಕುಟ್ಟದಿಂದ ನಾವು ಮಾತಾಡಬೇಕು ಅಂತಂದ್ರೆ ಎಲ್ಲ ರೀತಿಯ ವ್ಯವಸ್ಥೆಗಳು ಪಾದಯಾತ್ರೆಗೆ ಬೇಕಾದಂತ ಎಲ್ಲ ರೀತಿಯ ಸುವ್ಯವಸ್ಥೆ ಅಂತ ನಾವು ಹೇಳಬೇಕಾಗುತ್ತೆ. ಮೊದಲನೇದಾಗಿ ಯಾವುದೇ ತರದ ಪಬ್ಲಿಕ್ ನ್ಯೂಸೆನ್ಸ್ ಆಗದೆ, ಅಂದ್ರೆ ಸಾಮಾಜಿಕವಾಗಿ ಸಮಾಜಕ್ಕೆ ಯಾವುದೇ ಒಂದು ತೊಂದರೆಯನ್ನು ಉಂಟು ಮಾಡದ ಹಾಗೆ ಈ ಪಾದಯಾತ್ರೆಯನ್ನು ನಡೆಸಬೇಕು ಅಂತ ಹೇಳುವಂಥದ್ದು ನಮ್ಮ ಒಂದು ಉದ್ದೇಶ. ಈ ನಿಟ್ಟಿನಲ್ಲಿ ಎಲ್ಲ ಪಾದಯಾತ್ರೆಯಲ್ಲಿ ಭಾಗವಹಿಸುವವರಿಗೆ ಬೇಕಾಗಿರ್ತಕ್ಕಂಥ ಎಲ್ಲ ನೀರಿನ ವ್ಯವಸ್ಥೆ ಆಗಿರ್ಬೋದು, ಪಾನೀಯಗಳ ವ್ಯವಸ್ಥೆ ಆಗಿರ್ಬೋದು, ವೈದ್ಯಕೀಯ ವ್ಯವಸ್ಥೆಗಳಾಗಿರ್ಬೋದು, ಎಲ್ಲವೂ ಎಲ್ಲವೂ ಸಹ ನಾವು ಇದರಲ್ಲಿ ನಾವು ಸಿದ್ಧತೆಯನ್ನು ಮಾಡಿಕೊಂಡಿದ್ದೇವೆ. ಈ ನಿಟ್ಟಿನಲ್ಲಿ ಮುಖ್ಯವಾಗಿ ನಾವು ಹೇಳಬೇಕು ಅಂತಂದ್ರೆ ಏನು ನಾವು ಹೋಗುವಂತ ಮಾರ್ಗದಲ್ಲಿ ನಾವು ಬಳಸ್ತಕ್ಕಂಥ ಎಲ್ಲ ಏನು ಪ್ಲೇಟು, ಕಪ್ಪು ಆ ಥರದ ಏನೆಲ್ಲ ಇದೆ ಅದನ್ನೆಲ್ಲವನ್ನೂ ಸಹ ನಾವೇ ಆಗಲೇ ನಮ್ಮ ಹಿಂದೆನೇ ಅದು ಸ್ವಚ್ಛಗೊಳಿಸ್ತಾ ಬರ್ತಕ್ಕಂಥ ಒಂದು ವ್ಯವಸ್ಥೆ ಸಹ ನಾವು ಮಾಡಿದ್ವಿ. ಒಂದು ವಿಶೇಷವಾದಂಥ ವಾಹನ ಹಾಗೂ ಅದಕ್ಕೆ ವಿಶೇಷವಾದಂಥ ಒಂದು ವ್ಯವಸ್ಥೆಯನ್ನು ನಾವು ಸಹ ಮಾಡಿಕೊಂಡಿದ್ದೀವಿ. ಹಾಗೆಯೇ ಪಾದಯಾತ್ರೆಯಲ್ಲಿ ಭಾಗಿಯಾಗ್ತಕ್ಕಂಥ ನಮ್ಮ ಎಲ್ಲ ಬಂಧುಗಳಿಗೆ ಯಾವುದೇ ಥರದ ತೊಂದರೆ ಆಗಬಾರ್ದು ಅಂತ ಹೇಳುವಂಥ ನಿಟ್ಟಿನಲ್ಲಿ ನಾವು ಒಂದು ಮೊಬೈಲ್ ಟಾಯ್ಲೆಟ್ನ ವ್ಯವಸ್ಥೆಯನ್ನು ಸಹ ಈ ಪಾದಯಾತ್ರೆಯೊಟ್ಟಿಗೆ ನಾವು ಇಟ್ಕೊಂಡಿರುವಂಥದ್ದು. ಹಾಗೆಯೇ ಆಂಬ್ಯುಲೆನ್ಸ್ ಸಹ ಈ ಪಾದಯಾತ್ರೆಯೊಟ್ಟಿಗೆ ಇರುತ್ತೆ. ಹಾಗೆಯೇ ಒಂದು ನಮ್ಮ ಘೋಷಣೆಯನ್ನು ಹೇಳ ಮಾಡಲಿಕ್ಕೆ ಅಥವಾ ನಮ್ಮ ಅನೌನ್ಸ್ಮೆಂಟ್ ಅನ್ನು ಇದು ಮಾಡಲಿಕ್ಕೆ ಒಂದು ಅನೌನ್ಸ್ಮೆಂಟ್ ವಾಹನ ಇರುತ್ತೆ. ಇದರ ಹಿಂದೆ ನಾವು ಅನೇಕ ಬಸ್ಸುಗಳು ಹಾಗೂ ಖಾಸಗಿ ವಾಹನಗಳು ಸಹ ನಮ್ಮ ಈ ಪಾದಯಾತ್ರೆಯಲ್ಲಿ ನಮ್ಮ ಹಿಂದೆ ಬರುವಂಥದ್ದು. ನಾವು ಯಾವುದೇ ಕಾರಣಕ್ಕೂ ರಸ್ತೆಯನ್ನ ತಡೆಯುವಂಥದ್ದು, ಎಲ್ಲೂ ಬ್ಲಾಕ್ ಮಾಡುವಂಥ ವ್ಯವಸ್ಥೆ ಮೇಕೇರಿವರೆಗೆ ಇಲ್ಲ ಅಥವಾ ಸಂಪೂರ್ಣವಾಗಿ ಇಲ್ಲ. ಸೊ ಅದರಿಂದ ನಾವು ರಸ್ತೆಯ ಒಂದು ಬದಿಯಲ್ಲಿ ಶಾಂತಿಯುತವಾಗಿ ಎಲ್ಲ ಹೆಂಗಸರು, ಮಕ್ಕಳಾದಿಯಾಗಿ, ವೃದ್ಧರಾದಿಯಾಗಿ ಎಲ್ಲರೂ ಸಹ ನಡೆಯುವಂಥ ಒಂದು ವ್ಯವಸ್ಥೆಯನ್ನು ಮಾಡಿದ್ದೀವಿ. ಮಧ್ಯಾಹ್ನದ ಊಟಕ್ಕೆ ಇರುವಂಥ ವ್ಯವಸ್ಥೆಯೂ ಸಹ ಅದು ಆಯಾಯ ಸ್ಥಳಗಳಲ್ಲಿ ಅದನ್ನು ವ್ಯವಸ್ಥೆ ಮಾಡಲಾಗಿದೆ. ಯಾವುದೇ ಒಂದು ಕುಂದುಕೊರತೆಗಳು ಈ ಪಾದಯಾತ್ರೆಯಲ್ಲಿ ಯಾರನ್ನು ಕಾಡಬಾರದು ಅಂತ ಹೇಳುವಂಥ ಎಲ್ಲ ವಿಶೇಷವಾದಂಥ ಕಾಳಜಿಯನ್ನು ವಹಿಸಿಕೊಂಡು ಈ ಪಾದಯಾತ್ರೆಯನ್ನು ನಾವು ಸಂಘಟಿಸಿದ್ದೀವಿ.
ನಾನು ನಿಮ್ಮ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
Kodagu Dhwani digital media, ಇದು ಕೊಡಗಿನ ನಂಬರ್ ಒನ್ ಯೂಟ್ಯೂಬ್ ಚಾನಲ್.